ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಕುಪ್ಪೂರ್ ಹತ್ರ ತೆಕ್ಚೆಘಟ್ಟ ಅನ್ನೋ ಊರಲ್ಲಿ ಇದ್ದೀವಿ. ಈಗ ನೀವು ನೋಡ್ತಾ ಇದ್ರಲ್ಲ, ಈ ಅಡಿಕೆಗೆ ನಮ್ಮ ಆರ್ಟ್ ಶಾಪ್ ಕಂಪನಿಯ ಗೊಬ್ಬರನ ಹತ್ತತ್ರ ಒಂದು 2.5-3 ವರ್ಷದಿಂದ ಕೊಟ್ಟಿದ್ವು. ರೆಗ್ಯುಲರ್ ಆಗಿ ನಾವು ಹೇಳಿದ ಥರ ಯೂಸ್ ಮಾಡಿದ್ದಾರೆ.
ಹೌದು.
ನಮ್ಮ ಸ್ನೇಹಿತರು ಇದ್ದಾರೆ, ಪ್ರಕಾಶ್ ಅಂತ ಅವ್ರ ಹೆಸರು. ಸೊ ಅವ್ರ ಬಗ್ಗೆ ಅವ್ರ ಬಾಯಲ್ಲೇನೆ ನಮ್ಮ ಪ್ರಾಡಕ್ಟ್ನ ಯಾವ ಥರ ರಿಸಲ್ಟ್ ಇದೆ ಏನು ಅಂತ ಕೇಳೋಣ. ಸರ್ ನಮಸ್ಕಾರ ಪ್ರಕಾಶ್ ಸರ್.
ನಮಸ್ತೆ ನಮಸ್ತೆ.
ಸರ್, ನಾವು ನಿಮಗೆ ಭೇಟಿಯಾಗಿ ಹತ್ತತ್ರ 2.5-3 ವರ್ಷ ಆಯಿತು.
ಹೌದೌದು,
ಅವಾಗ್ಲಿಂದ ನಮ್ಮ ಪ್ರಾಡಕ್ಟ್ನ ನೀವು ಯೂಸ್ ಮಾಡಿದ್ದೀರಾ.
ಹೌದು ಸರ್.
ಹೇಗಿದೆ, ಹೇಗೆ ಅನ್ನಿಸ್ತು, ಮುಂಚೆ ಹೇಗಿತ್ತು, ಅದು ನಿಮ್ಮ ಬಾಯಲ್ಲೇ ಹೇಳಿ ಸರ್, ನಮ್ಮ ರೈತರುಗಳು ಸ್ವಲ್ಪ ತಿಳ್ಕೊಳ್ಳಿ.
ನಾವು ಫಸ್ಟು ದನಿನ ಗೊಬ್ಬರ ಹಾಕ್ತಾ ಇದ್ದು, ಅದ್ರ ಜೊತೆನಲ್ಲಿ ನೀವು ಬಂದು ಆರ್ಗ್ಯಾನಿಕ್ ಕೊಡಿ ಅಂತ ಹೇಳಿ ಇದು ಮಾಡಿರಿ.
ಹಾಂ sir, ಓಕೆ.
ಅದನ್ನ ಫಸ್ಟ್ನೇ ಸಲ ಇದ್ರ
ಲಿಕ್ವಿಡ್ ಅಲ್ಲಿ.
Liquid DNC 90, DNC 90, ಹೌದು
liquid ಅಲ್ಲಲ್ಲ, ಫಸ್ಟ್ ಇದನ್ನ ಕೊಟ್ಟಿದ್ವಲ್ಲ DNC 90 ಅಂತ ಫಸ್ಟು ಎರಡು ಎರಡು ತಕ್ಕ ಕೊಡ್ಸಿದ್ರಿ.
ಹೌದು,
ಅದಾದ ನಂತರ ಲಿಕ್ವಿಡ್ ಕೊಟ್ರಿ.
ಲಿಕ್ವಿಡ್ ಕೊಟ್ಟರು, ಹೌದು, 2 ಸಲ ಅಪ್ಲೈ ಮಾಡಿದ್ರು.
ಅದ ವರ್ಷಕ್ಕೆ ಎರಡು ಸಲ ಅಂತ ಕೊಟ್ಟು ಬಂದಿದ್ವಿ.
ಓಕೆ
ಈ ಸಲ ಈಗ ಮೊನ್ನೆಯಿಂದ ಈಗ ಮತ್ತೆ ಈಗ ಕೊಡ್ಬೇಕಾಯ್ತು ಸರ್.
ಓಕೆ,
ಅದು ಬಂದ್ಮೇಲೆ ಗಿಡ ಒಳ್ಳೆ ಡೆವಲಪ್ಮೆಂಟ್ ಆಗಿದೆ. ಒಂದೊಂದು ಗಿಡ 6ರಿಂದ 7 ಒಂಬಾಳೆ ಕಾಣ್ತಾ ಇದೆ.
7 ಒಂಬಳೆಗಳು ಕಾಣ್ತಾ ಇದೆ.
ಚೆನ್ನಾಗಿ ಬರ್ತಾ ಇದೆ ಸರ್ ಗಿಡ ಎಲ್ಲಾದ್ರೂ.
ಲಾಸ್ಟ್ ಇಯರ್ ನೀವು ಚೇಣಿನ ಎಷ್ಟು ಕೊಟ್ಟಿದ್ರಿ, ಈ ಸಲ ಎಷ್ಟು ಹೋಗಿದೆ?
ಹೋದ್ ಸಲ ಕಡಿಮೆ ಇತ್ತು, ಈ ಸಲ ಒಂದು 6 5 3.5 ಕೊಟ್ಟಿದೀವಿ ಸರ್.
3.5 ಕೊಟ್ಟಿದ್ರಿ. ಎಷ್ಟು ಗಿಡ ಇರೋದು ಟೋಟಲ್ ಆಗಿದೆ?
300 ಗಿಡ ಇದೆ.
300 ಗಿಡ. ನೋಡಿ ಸ್ನೇಹಿತರೆ, ಕೇವಲ 300 ಗಿಡ ಅಡಿಕೆ ಗಿಡನ ಇವರು 3.5 ಲಕ್ಷಕ್ಕೆ ಚೇಣಿ ಕೊಟ್ಟಿದ್ದಾರೆ. ನೋಡಿ, ಹಾಗೆ ನೋಡಿ, ಇವು ಪ್ರತಿಯೊಂದು ಮರದಲ್ಲೂ ಕನಿಷ್ಠ ಪಕ್ಷ 4ರಿಂದ 5 ಒಂಬಳೆಗಳ ಮೇಲಿದೆ.
9 ಗೊನೆ ತನಕ ಬಂದಿದೆ.
9 ಗೊನೆವರೆಗೂ ಬಂದಿದೆ, ಕೆಲವೊಂದು ಗಿಡಗಳಲ್ಲಿ 9ವರೆಗೂ ಬಂದಿದೆ. ಸೊ ಮತ್ತೆ ಹಾಗೆ ಕಾಯಿ ಕೂಡ ಅಳ್ಳುದ್ರಿಲ್ಲ, ಕಚ್ಚಿದೆ, ಚೆನ್ನಾಗಿ ಕಚ್ಚಿದೆ. ಅಳ್ಳಿರ್ಬೋದು, ಮತ್ತೆ ಹೊಸ ಒಂಬಳೆಗಳು ಇರ್ತಕ್ಕಂಥದ್ದು ಇರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಕಚ್ಚಿದೆ.
5 ಇದಾವೆ ಸರ್, 5 ಇದೆ. ಇನ್ನು
ಮಾತ್ರ ರೋಡ್ ಸೈಡ್ ಇರೋದ್ರಿಂದ ಇವ್ರ ತೋಟನ ಎಲ್ಲರೂ ಕೂಡ ಒಂದು ಮಾದರಿಯಾಗಿ ನೋಡ್ತಾ ಇದ್ದಾರೆ.
ಬೇಡ.
ನಾನು ಅದಕ್ಕೆ ಹೇಳಿದೆ, ಫಸ್ಟ್ ಬರ್ತಿದ್ದಂಕ್ಲೆ ಇವ್ರಿಗೊಂದು ದೃಷ್ಟಿ ಬೊಮ್ಮೆನ ಎಲ್ಲಾರ ಒಂದು ಇಡೀ ಸಾರ್ ಅಂತ ಹೇಳಿದೀನಿ.
ಇಡೋಣ ಅಂತ. ಆಯ್ತು ಸರ್, ಇಡ್ತೀನಿ ಸರ್ ಅದು.
ಯಾಕಂದ್ರೆ ರೋಡ್ ಸೈಡ್ ಇರೋದ್ರಿಂದ ಜನಗಳು ಹೋಗೋರ್ ಕಣ್ಣುಗಳು ಬೀಳ್ತಾ ಇರ್ತದೆ, ಯಾರ್ಯಾರ ಕಣ್ಣು ಹೇಗಿರ್ತದೆ ಗೊತ್ತಿಲ್ಲ.
ಹೌದೌದು ಹೌದು ಹೌದು
ತುಂಬಾ ಚೆನ್ನಾಗಿ ಬಳಸಿರ ಸರ್. ಹೇಗಿದೆ ರಿಸಲ್ಟ್? ಚೆನ್ನಾಗಿದೆಯಾ ನಿಮಗೆ?
ಹೌದು ಸರ್.
ಹೌದು ಸರ್, ಹೌದು ಸರ್, ಹೌದು ಸರ್,
ತೃಪ್ತಿ ತಂದಿದ್ಯಾ?
ಆರ್ಗೆ ಹೌದು.
ತೃಪ್ತಿ ತಂದಿದೆ. ಹೌದು ಹೌದು
ತೃಪ್ತಿ ತಂದಿದೆ. ಅದೇ ರೀತಿ ಸ್ನೇಹಿತರೆ, ಇವತ್ತು ನಾನು ತೆಂಗಿನ ತೋಟನ ವಿಸಿಟ್ ಮಾಡಿದೆ.
ಹೌದು, ಮಾಡೋಣ ಅಂತ.
ತೆಂಗು ಕೂಡ ನಾನು ಮಾಡೋಣ ಸರ್ ಅಂತ ಹೇಳಿದೆ. 105 ಗಿಡ ತೆಂಗಿನ ಗಿಡ ಇದೆ ಅಂತೆ.
ಹೌದು
ನಾನು ಹೇಳಿ 6 ತಿಂಗಳಿಗೆ ಒಂದ್ಸಲ ತೆಂಗಿನ ಗಿಡ ಕೊಡಿ ಸರ್, ಅಲ್ಟಿಮೇಟ್ ರಿಸಲ್ಟ್ ಬರುತ್ತೆ.
ಹೌದು
ಒಂದು ವರ್ಷ ನಮಗೆ ಟೈಮ್ ಬೇಕು ತೆಂಗಿನ ಗಿಡಕ್ಕೆ ನಾವು ಡೆವಲಪ್ಮೆಂಟ್ ಮಾಡೋದಕ್ಕೆ.
ಹೌದು.
ಸರ್, ತಮ್ಮ ಹೆಸರು ಮತ್ತೆ ಫೋನ್ ನಂಬರ್ ಹೇಳ್ಬಿಡಿ ಸರ್. ಹಾಗೆ.
ನನ್ನ ಹೆಸರು ಪ್ರಕಾಶ್ ಅಂತ, ತಕ್ಚೆ ಅಬೂಜಿಹಳ್ಳಿ,
ತಕ್ಸೆಘಟ್ಟ ವಾಸ.
ತಕ್ಚೆಘಟ್ಟದಲ್ಲಿ ವಾಸ ಇರೋದು ನಾನು.
Phone number 9.
Phone number 9342105229 sir.
Okay ಸ್ನೇಹಿತರೆ, ಹಾಗೆ ನೋಡ್ತಾ ಹೋಗಿ. ಇದೊಂದು ಗಿಡ ನೋಡಿ, ಕೆಲವೊಂದು ಗಿಡಗಳು ತೋರಿಸ್ತಾ ಹೋಗ್ತೀನಿ ಹೇಗೆ ರೀತಿ ಬಂದಿದೆ. ಹಾಗೆ ಈ ಅಬ್ಸರ್ವ್ ನೋಡಿ, ಮತ್ತೆ ಈ ಮರ ನೋಡಿ, ಹಿಂಗೆ ಅಬ್ಸರ್ವ್ ಮಾಡಿ. ಪ್ರತಿಯೊಂದು ಮರದಲ್ಲೂ ಮಿನಿಮಮ್ 4, 5, 6 ಒಂಬಳೆಗಳವರೆಗೂ ನಿಮಗೆ ಕಾಣ್ತಾ ಇದೆ.
ಕಾಣ್ತಾ ಇದೆ. ಹೌದು ಸರ್.
ಮತ್ತೆ ಮರಗಳು, ಮತ್ತೆ ಈಗ ನೀವು ನೋಡ್ತಾ